ಇಂಗ್ಲಿಷ್ ಹೊಸ ವರ್ಷದಿಂದ ವಾಹನಗಳ ದರ ಹೆಚ್ಚಳ. ಪ್ರಮುಖ ಆಟೋಮೊಬೈಲ್ಸ್ ಕಂಪನಿಗಳಿಂದ ಬೆಲೆ ಹೆಚ್ಚಳದ ಘೋಷಣೆ. ವಾಹನಗಳ ಬೆಲೆ ಏರಿಕೆಗೆ ಕಾರಣವೇನಿರಬಹುದು? ವಾಹನಗಳ ಬೆಲೆಯಲ್ಲಿ ಏರಿಕೆ ಎಷ್ಟಾಗಲಿದೆ ಗೊತ್ತಾ? ದರ ಏರಿಕೆ ಸಂಪೂರ್ಣ ಮಾಹಿತಿ ನಿಮ್ಮ ವಿಶ್ವಪ್ಲಸ್ ಟಿವಿಯಲ್ಲಿ. ವೀಕ್ಷಕರೇ ಪ್ರಣಾಮ, ವಿಶ್ವ ಪ್ಲಸ್ ಟಿವಿಗೆ ಸ್ವಾಗತ. ಇಪ್ಪತ್ತೊಂದನೇ ಶತಮಾನದಲ್ಲಿ ನಮ್ಮ ದೇಶ ಹೆಚ್ಚು ಅಭಿವೃದ್ಧಿ ಕಾಣ್ತಾ ಇದೆ. ಅದರಲ್ಲೂ ಈ ಹತ್ತು ವರ್ಷದಲ್ಲಿ ಅಂದರೆ ಮೋದಿ ಪ್ರಧಾನಿಯಾದ ಮೇಲಂತೂ ದೇಶದ ಪ್ರಗತಿ ಪಥ ಶರವೇಗ ಪಡೆದುಕೊಂಡಿದೆ. ಇದರ ಜೊತೆಗೆ ಜನಸಾಮಾನ್ಯರ ಮೂಲಭೂತ ಸೌಕರ್ಯಗಳ ಕೊರತೆಯ ಪ್ರಮಾಣದಲ್ಲೂ ಭಾರಿ ಇಳಿಕೆಯಾಗಿದೆ. ಇಡೀ ವಿಶ್ವವೇ ಈಗ ನಮ್ಮ ಭಾರತದ ಹೆಮ್ಮೆಯ ಪುತ್ರ ಮೋದಿ ಅವರನ್ನ ವಿಶ್ವ ನಾಯಕ ಎಂದೇ ಒಪ್ಪಿಕೊಂಡಿದೆ. ಮೋದಿ ನಾಯಕತ್ವದಿಂದಾಗಿ ಅನೇಕ ಅಂತಾರಾಷ್ಟ್ರೀಯ ಕಂಪನಿಗಳು ಭಾರತದಲ್ಲಿ ಬಂದು ಹೂಡಿಕೆ ಮಾಡ್ತಾ ಇವೆ. ತಮ್ಮ ಕಂಪನಿಗಳನ್ನ ಈ ನೆಲದಲ್ಲಿ ಸ್ಥಾಪಿಸುತ್ತಿವೆ. ಇದರಿಂದ ನಮ್ಮ ದೇಶದ ಯುವಕರಿಗೆ ಸಾಕಷ್ಟು ಉದ್ಯೋಗಾವಕಾಶಗಳು ತೆರೆದುಕೊಂಡಿವೆ. ಇದರ ಜೊತೆಗೆ ನಮ್ಮ ದೇಶದ ಪ್ರತಿಯೊಬ್ಬರ ತಲಾದಾಯವು ಹೆಚ್ಚುತ್ತಲೇ ಇದೆ. ದೇಶದ ಜಿಡಿಪಿಯಲ್ಲಿಯೂ ಏರಿಕೆ ಕಂಡಿದೆ. ಡಾಕ್ಟರ್ ಮನಮೋಹನ್ ಸಿಂಗ್ ಅವರು ಎರಡ್ ಸಾವಿರದ ನಾಲ್ಕರಿಂದ ಎರಡ್ ಸಾವಿರದ ಹದಿನಾಲ್ಕರವರೆಗೆ ಪ್ರಧಾನಿ ಆಗಿದ್ದಾಗ ದೇಶವು ಮಾಡಿದ್ದ ಸಾಲ ಇಪ್ಪತ್ತೇಳು ಲಕ್ಷ ಕೋಟಿ. ಎರಡ್ ಸಾವಿರದ ಹದಿನಾಲ್ಕರಿಂದ ಎರಡ್ ಸಾವಿರದ ಇಪ್ಪತ್ನಾಲ್ಕರವರೆಗಿನ ಮೋದಿಯವರ ಆಡಳಿತದಲ್ಲಿ ಮಾಡಿರುವ ದೇಶದ ಒಟ್ಟು ಸಾಲ ಹದಿನೆಂಟು ಲಕ್ಷ ಕೋಟಿ ಮಾತ್ರ. ಇದು ಬದಲಾವಣೆಯ ನಡೆ ಅಲ್ವಾ? ಈಗ ಎಲ್ಲರಿಗೂ ಅರ್ಥವಾಗಿರುತ್ತೆ ದೇಶದ ಅಭಿವೃದ್ಧಿ ಯಾವ ಕಡೆ ಸಾಗ್ತಾ ಇದೆ ಅಂತ. ಮೋದಿ ಕಾಲದಲ್ಲಿ ದೇಶದ ಸಾಲ ಜಾಸ್ತಿಯಾಗಿದೆ ಎಂದು ಸುಳ್ಳು ಸುದ್ದಿ ಹರಡುವವರ ಬಾಯಿ ಮುಚ್ಚಿಸುವ ವಿಷಯ ಇದಲ್ವಾ? ಅದಿರಲಿ, ಈ ಮಾಹಿತಿಯನ್ನ ನಾವು ಕೊಡ್ತಾ ಇಲ್ಲ, ಇದನ್ನ ಸ್ವತಃ ಆರ್ ಬಿ ಐ ಹೇಳಿದೆ. ಪ್ರಪಂಚವೇ ನೆಲಗಿ ಹೋಗಿದ್ದ ಸಮಯ ಅಂದ್ರೆ ಅದು ಕೋವಿಡ್ ಸಮಯ. ಪ್ರಪಂಚದಲ್ಲಿ ಹೆಚ್ಚು ಜನಸಂಖ್ಯೆ ಹೊಂದಿರುವ ಭಾರತ ಮೋದಿಯವರ ನಾಯಕತ್ವದಲ್ಲಿ ಕರೋನಾ ಎದುರಿಸಿದ ರೀತಿ ಹಾಗೂ ದೇಶದ ಅಭಿವೃದ್ಧಿಯಲ್ಲಿ ಬದಲಾವಣೆ ನೋಡ್ತಾ ಇದೆ. ಮೋದಿಯಂತ ಧೀಮಂತ ನಾಯಕ ಮುಂದಿನ ಕಾಲಘಟ್ಟದಲ್ಲಿ ನಮ್ಮ ಭಾರತದಲ್ಲಿ ಉದಯಿಸಲು ಸಾಧ್ಯನಾ ಎಂಬ ಪ್ರಶ್ನೆಯೂ ಕೂಡ ಮೂಡ್ತಾ ಇದೆ. ಈಗ ವಿಷಯಕ್ಕೆ ಬರೋದಾದ್ರೆ, ಸುಮಾರು ಹತ್ತು ಇಪ್ಪತ್ತು ವರ್ಷಗಳಲ್ಲಿ ಆಟೋಮೊಬೈಲ್ ಕ್ಷೇತ್ರದಲ್ಲಿ ಸಾಕಷ್ಟು ಅಭಿವೃದ್ಧಿ ಹೊಂದಿದೆ ಭಾರತ. ಈ ಭಾರತದಲ್ಲಿ ಪ್ರತಿಯೊಬ್ಬ ಪ್ರಜೆಯ ತಲಾದಾಯ ಹೆಚ್ಚಿದಂತೆ ಆಸೆ, ಆಕಾಂಕ್ಷೆ ಹಾಗೂ ಜೀವನದ ಗುಣಮಟ್ಟವೂ ಕೂಡ ಹೆಚ್ಚಾಗ್ತಾ ಇದೆ. ಇದರಿಂದ ಈಗ ಪ್ರತಿಯೊಬ್ಬರ ಮನೆಗಳಲ್ಲೂ ನಾವು ವಾಹನಗಳನ್ನ ನೋಡ್ತಾ ಇದ್ದೇವೆ. ಪ್ರತಿಯೊಬ್ಬರ ಮನೆಯಲ್ಲೂ ಎರಡಕ್ಕಿಂತ ಹೆಚ್ಚು ವಾಹನಗಳನ್ನ ನೋಡಬಹುದು. ನಗರ ಪ್ರದೇಶದಲ್ಲಂತೂ ಮನೆಯಲ್ಲಿರೋ ಪ್ರತಿಯೊಬ್ಬರ ಬಳಿಯೂ ಒಂದು ಕಾರು ಇಲ್ದಿದ್ರೆ ದ್ವಿಚಕ್ರ ವಾಹನವಂತೂ ಇದ್ದೇ ಇರುತ್ತೆ. ವರ್ಷದಿಂದ ವರ್ಷಕ್ಕೆ ಪ್ರತಿ ಕುಟುಂಬದಲ್ಲಿ ವಾಹನಗಳ ಖರೀದಿಯ ಸಂಖ್ಯೆ ಹೆಚ್ಚಾಗ್ತಾ ಇದೆ. ಇಂಥ ಈ ವಾಹನಗಳ ಬೆಲೆಯೂ ಸಹ ದುಬಾರಿಯಾಗಿವೆ. ಈಗ ಪ್ರತಿಯೊಂದು ವಾಹನ ದರವು ಒಂದು ಲಕ್ಷದಿಂದ ಪ್ರಾರಂಭವಾಗಿ ಕೋಟಿಗಳವರೆಗೆ ಬಂದು ಮುಟ್ಟಿದೆ. ಜನರ ಬೇಡಿಕೆಗೆ ತಕ್ಕಂತೆ ಬೆಲೆಯಲ್ಲಿಯೂ ಏರಿಕೆ ಆಗ್ತಾ ಇದೆ. ದುಬಾರಿ ಆಗ್ತಿದ್ರೂ ವಾಹನಗಳ ಖರೀದಿ ಮಾತ್ರ ಕಮ್ಮಿ ಆಗ್ತಾ ಇಲ್ಲ.
ಇನ್ನೇನು ಎರಡ್ ಸಾವಿರದ ಇಪ್ಪತ್ತೈದರ ವಸಂತಕ್ಕೆ ಕಾಲಿಡಲು ಕೇವಲ ಕೆಲವೇ ದಿನಗಳು ಬಾಕಿ ಉಳಿದಿವೆ. ಹೀಗಿರುವಾಗ ಆಟೋಮೊಬೈಲ್ಸ್ ಕಂಪನಿಗಳು ತಮ್ಮ ವಾಹನಗಳ ಖರೀದಿದಾರರಿಗೆ ಶಾಕ್ ನೀಡಲು ಹೊರಟಿವೆ. ಯಾವ ರೀತಿ ಆಟೋಮೊಬೈಲ್ಸ್ ಕಂಪನಿಗಳು ಶಾಕ್ ಕೊಡ್ತಿವೆ ಎಂಬುದರ ಬಗ್ಗೆ ತಿಳಿಸಿಕೊಡ್ತೇವೆ. ಅದಕ್ಕೂ ಮೊದಲು ನೀವು ನಮ್ಮ ಚಾನೆಲ್ನ ಮೊದಲನೇ ಬಾರಿಗೆ ನೋಡ್ತಾ ಇದ್ರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರುವ ಬೆಲ್ ಐಕಾನ್ ಒತ್ತುವುದರ ಮೂಲಕ ನಾವು ಹಾಕುವ ಪ್ರತಿಯೊಂದು ವಿಡಿಯೋವನ್ನ ವೀಕ್ಷಣೆ ಮಾಡಿ, ಹಾಗೆ ನಮಗೆ ಸಪೋರ್ಟ್ ಮಾಡಿ. ವೀಕ್ಷಕರೇ, ದೇಶದಲ್ಲೇ ಅತಿ ದೊಡ್ಡ ಆಟೋಮೊಬೈಲ್ಸ್ ಕಂಪನಿಗಳಾಗಿರುವ ಮಾರುತಿ Suzuki India, Mahindra and Mahindra S U V, J S W M G Motors India, Hyundai Motors India ಮತ್ತಿತರ ಕಂಪನಿಗಳು ಜನವರಿಯಿಂದ ತಾವು ತಯಾರಿಸುವಂತ ವಾಹನಗಳ ಬೆಲೆ ಏರಿಕೆ ಮಾಡ್ತಾ ಇವೆ. ಈ ವಿಚಾರ ಈಗಾಗಲೇ ಘೋಷಣೆ ಕೂಡ ಮಾಡಿವೆ. ಇದರಿಂದ ಹೊಸ ವರ್ಷಕ್ಕೆ ಯಾರೆಲ್ಲ ವಾಹನಗಳನ್ನ ಖರೀದಿ ಮಾಡಬೇಕು ಅಂದ್ಕೊಂಡಿದ್ದೀರಾ, ಅವರಿಗೆಲ್ಲರಿಗೂ ಕೊಂಚ ಬೇಸರವಂತೂ ಖಾಯಂ ಅಂತ ಹೇಳಬಹುದು. ಸರಿ, ಹಾಗಿದ್ರೆ ಯಾವ ಕಾರಣಕ್ಕಾಗಿ ಆಟೋಮೊಬೈಲ್ ಕಂಪನಿಗಳು ತಾವು ತಯಾರಿಸುವ ವಾಹನಗಳ ಬೆಲೆ ಏರಿಕೆ ಮಾಡ್ತಾ ಇವೆ ಎಂಬುದಕ್ಕೆ ಕಂಪನಿಗಳು ನೀಡುತ್ತಿರುವ ಉತ್ತರವೇನೆಂದ್ರೆ, ವಾಹನಗಳ ಬಿಡಿ ಭಾಗಗಳನ್ನ ತಯಾರಿಸುವ ಪರಿಕರಗಳ ದರ ಏರಿಕೆಯಾಗಿದೆ. ಅದರ ಜೊತೆಗೆ ವಾಹನಗಳ ಕಾರ್ಯಾಚರಣೆಯಲ್ಲಿಯೂ ವೆಚ್ಚ ಹೆಚ್ಚಾಗಿರುವ ಕಾರಣದಿಂದಾಗಿ ವಾಹನಗಳ ಮಾರಾಟದ ದರ ಹೆಚ್ಚಿಸುತ್ತಿರುವುದಾಗಿ ಕಂಪನಿಗಳು ಕಳೆದ ವಾರ ಪ್ರಕಟಿಸಿವೆ. ಯಾವ ಯಾವ ಆಟೋಮೊಬೈಲ್ಸ್ ಕಂಪನಿಗಳು ಎಷ್ಟು ಪ್ರಮಾಣದಲ್ಲಿ ದರ ಏರಿಕೆ ಮಾಡಲಿವೆ ಎಂಬುದನ್ನು ನೋಡೋದಾದರೆ, ದೇಶದಲ್ಲೇ ಅತಿ ದೊಡ್ಡ ಕಂಪನಿಯಾಗಿರುವ ಮಾರುತಿ ಸುಜುಕಿ ಇಂಡಿಯಾ ಶೇಕಡ ನಾಲ್ಕರಷ್ಟು ವಾಹನಗಳ ಮಾರಾಟದಲ್ಲಿ ಜನವರಿಯಿಂದ ದರ ಏರಿಕೆ ಮಾಡಲಿದೆ. ಅದರ ಜೊತೆ ವಾಹನಗಳ ಮಾಡೆಲ್ ಆಧರಿಸಿ ಏರಿಕೆ ದರದಲ್ಲಿ ಸ್ವಲ್ಪ ಪ್ರಮಾಣದ ವ್ಯತ್ಯಾಸವೂ ಆಗಬಹುದು. ಅತ್ತ ಮಹೀಂದ್ರಾ ಆ್ಯಂಡ್ ಮಹೀಂದ್ರಾ ತನ್ನ ಎಸ್ ಯು ವಿ ಮತ್ತು ವಾಣಿಜ್ಯ ವಾಹನಗಳ ಬೆಲೆಯಲ್ಲಿ ಶೇಕಡ ಮೂರರಷ್ಟು ದರ ಜಾಸ್ತಿ ಮಾಡಲಿದೆಯಂತೆ. J S W M G Motors India ತನ್ನ ಎಲ್ಲ ಮಾಡೆಲ್ ವಾಹನಗಳ ಬೆಲೆ ಶೇಕಡ ಮೂರರಷ್ಟು ಹೆಚ್ಚು ಮಾಡಲಿದೆಯಂತೆ. ಇದರ ಜೊತೆಗೆ ಹ್ಯುಂಡೈ ಮೋಟಾರ್ಸ್ ಇಂಡಿಯಾ ಕೂಡ ತನ್ನ ಎಲ್ಲ ಮಾದರಿಯ ವಾಹನಗಳ ಬೆಲೆಯನ್ನು ಇಪ್ಪತ್ತೈದು ಸಾವಿರದವರೆಗೆ ಏರಿಸುವುದಾಗಿ ಪ್ರಕಟಿಸಿದೆ. ಇನ್ನುಳಿದ ಆಟೋಮೊಬೈಲ್ಸ್ ಕಂಪನಿಗಳಾದ ಮರ್ಸಿಡಿಸ್ ಬೆಂಜ್, ಬಿಎಂಡಬ್ಲ್ಯೂ, ಆಡಿ ಕಂಪನಿಗಳು ಕೂಡ ಮುಂದಿನ ದಿನಗಳಿಂದ ತಮ್ಮ ವಾಹನಗಳ ಬೆಲೆಯನ್ನ ಏರಿಸುವುದಾಗಿ ಈಗಾಗಲೇ ತಿಳಿಸಿವೆ. ನೋಡಿದ್ರಲ್ಲ ವೀಕ್ಷಕರೇ, ದೇಶದ ಪ್ರಮುಖ ಆಟೋಮೊಬೈಲ್ಸ್ ಕಂಪನಿಗಳು ತಾವು ತಯಾರಿಸುವ ವಾಹನಗಳ ಮಾರಾಟದಲ್ಲಿ ಏರಿಕೆ ಮಾಡುತ್ತಿರುವುದು ಎಷ್ಟರ ಮಟ್ಟಿಗೆ ಸರಿ? ಇದೇನಾ ವಾಹನ ಖರೀದಿದಾರರಿಗೆ ಆಟೋಮೊಬೈಲ್ ಕಂಪನಿಗಳು ಹೊಸ ವರ್ಷಕ್ಕೆ ಕೊಡುತ್ತಿರುವ ಬಂಪರ್ ಗಿಫ್ಟ್? ಯಾವುದೇ ಕಂಪನಿಗಳಾದರೂ ತಾವು ತಯಾರಿಸುವ ವಾಹನಗಳ ಬಿಡಿ ಭಾಗಗಳನ್ನು ತಯಾರಿಸಲು ತಗಲುವ ವೆಚ್ಚ ಹಾಗೂ ಮಾನವ ಸಂಪನ್ಮೂಲ, ಹೀಗೆ ಎಲ್ಲ ರೀತಿಯಲ್ಲಿಯೂ ಲೆಕ್ಕಾಚಾರಗಳನ್ನು ಮಾಡಿ ಅದರ ಮೇಲೆ ಎಷ್ಟು ಲಾಭಾಂಶ ಬರಬೇಕೆಂದು ನಿಗದಿಪಡಿಸಿ ವಾಹನಗಳನ್ನು ಮಾರಾಟ ಮಾಡ್ತಾ ಇದ್ದಾರೆ. ಅವರು ಪ್ರತಿ ವಾಹನದ ಮೇಲೆ ಕೇವಲ ಶೇಕಡ ಐದರಿಂದ ಹತ್ತರಷ್ಟು ಮಾತ್ರ ಲಾಭಾಂಶ ಇಟ್ಟಿರೋದಿಲ್ಲ. ಒಂದು ಅಂದಾಜಿನಲ್ಲಿ ಹೇಳೋದಾದ್ರೆ ಶೇಕಡ ಇಪ್ಪತ್ತರಷ್ಟು, ಇಲ್ಲದಿದ್ರೆ ಅದಕ್ಕಿಂತ ಹೆಚ್ಚಾಗಿ ಲಾಭಾಂಶ ಪಡೆಯುತ್ತಾರೆ. ಹಾಗಿರುವಾಗ ಕಂಪನಿಗಳು ವಾಹನ ತಯಾರಿಕಾ ವೆಚ್ಚದಲ್ಲಿ ಶೇಕಡ ಮೂರರಿಂದ ನಾಲ್ಕರಷ್ಟು ಏರಿಕೆ ಆದರೆ ಕಂಪನಿಗಳಿಗೆ ನಷ್ಟ ಇಲ್ಲ.
ಯಾರಾದರೂ ವಾಹನ ತಯಾರಿಕಾ ಘಟಕದಲ್ಲಿ ಕೆಲಸ ಮಾಡೋರನ್ನ ಭೇಟಿ ಮಾಡಿ ಅವರನ್ನ ವಾಹನದ ಬಿಡಿ ಭಾಗ ತಯಾರಿಸಲು ತಗುಲುವ ವೆಚ್ಚದ ಬಗ್ಗೆ ವಿಚಾರಿಸಿದ್ರೆ ಅವರು ನೀಡುವ ಉತ್ತರ ಏನಂದ್ರೆ ಕಡಿಮೆ ವೆಚ್ಚವನ್ನೇ ಹೇಳ್ತಾರೆ. ಆದರೆ ಕಂಪನಿಗಳು ಸಮಾಜದಲ್ಲಿ ತಮ್ಮ ವಾಹನಗಳು ಮೆಚ್ಚುಗೆ ವ್ಯಕ್ತಪಡಿಸುತ್ತಿದ್ದಂತೆ ತಮ್ಮ ವಾಹನಗಳ ಬೆಲೆಯನ್ನ ಏರಿಸ್ತಲೇ ಹೋಗ್ತವೆ. ವಾಹನಗಳ ಮಾರಾಟದಲ್ಲಿ ಏರಿಕೆ ಮಾಡೋದ್ರಿಂದ ವಾಹನದ ಬೆಲೆ ಜಾಸ್ತಿ ಆಗುತ್ತೆ. ಆದರೆ ಜೊತೆಗೆ ಜಾಸ್ತಿಯಾದ ಬೆಲೆಗೂ ಗ್ರಾಹಕರು ತೆರಿಗೆ ಕಟ್ಟಬೇಕು. ಇದರಿಂದ ಗ್ರಾಹಕನಿಗೆ ಹೊರೆಯಾಗೋದಂತೂ ಕಟ್ಟಿಟ್ಟ ಬುತ್ತಿ. ಯಾವುದೇ ಕಂಪನಿಗಳಾಗಿರಲಿ, ವಾಹನದ ಮಾರಾಟದಲ್ಲಿ ತಮಗೆ ಲಾಭಾಂಶದಲ್ಲಿ ನಷ್ಟವಾಗ್ತಿದ್ರೆ ದರ ಏರಿಕೆ ಮಾಡದೇ ಇರೋದು ಉತ್ತಮ. ತಾವು ವಾಹನ ತಯಾರಿಕೆ ಮಾಡಲು ಹೂಡಿರುವ ಹೂಡಿಕೆಯಲ್ಲಿ ನಷ್ಟ ಸಂಭವಿಸುವ ಸಂದರ್ಭ ಬಂದಾಗ ಮಾತ್ರ ವಾಹನ ಮಾರಾಟದ ದರ ಏರಿಕೆ ಮಾಡಬೇಕು. ಇದರಿಂದ ಗ್ರಾಹಕರಿಗೂ ಅನುಕೂಲವಾಗಲಿದೆ. ವಾಹನಗಳ ದರ ಏರಿಕೆ ಮಾಡುತ್ತಿರುವ ವಿಚಾರದ ಬಗ್ಗೆ ನಾವು ನಿಮಗೆ ಸಂಪೂರ್ಣ ಮಾಹಿತಿ ಕೊಟ್ಟಿದ್ದೇವೆ ಅಂದ್ಕೊಳ್ತೀವಿ. ಈ ಮಾಹಿತಿ ಬಗ್ಗೆ ನಿಮಗೆ ಅನಿಸಿಕೆ ಏನು ಎಂಬುದರ ಬಗ್ಗೆ ತಪ್ಪದೇ ಕಾಮೆಂಟ್ ಮಾಡಿ ತಿಳಿಸಿ. ನಮಸ್ಕಾರ. Bureau report, Vishwaplus T V.
Vishwa plus, ಜನಹಿತಕ್ಕಿದು ಜ್ಞಾನದ ಜಾಲ.